ಪರಮಾತ್ಮ ನೀನೆ ಜೀವಾತ್ಮ ನಾನ್. ಯಾಕ ಎಲ್ಲ ನಿನ್ನ ಪರಮಾತ್ಮ?
ಅಲ್ಲ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ.
ಎದಕ್ಕೆ ಪರಮಾತ್ಮ? ಪರರಾತ್ಮ, ಮತ್ತೊಬ್ಬರು ಸ್ವಾಧೀನ.
ಪರಮಾತ್ಮ ಅದು ಹಂಗಿಲ್ಲಪ್ಪ.
ಹಾ
ಪರಮಾತ್ಮ ಆಗ್ಬೇಕಾದ್ರ ಮನುಷ್ಯನ ಭಾವನಾಗಳದಾವ.
ಹಾ
ಪರರ ಆತ್ಮ ತನ್ನ ಆತ್ಮದಂತೆ ಯಾವ ತಿಳಿದ ನಡಿತಾನ ಅವನೇ ಪರಮಾತ್ಮ.
ಅವನೇ ಪರಮಾತ್ಮ, ಮತ್ತೊಬ್ಬರ ಕಣ್ಣು ಇರುವರ್ಬೇಕು.
ಮತ್ತೊಬ್ಬನ ಕಷ್ಟ ನನ್ನ ಕಷ್ಟ ಯಾವ ತಿಳಿತಾನ ತಿಳಿದ ನಡಿತಾನ ಅವನೇ ದೇವ್ರ.
ಅವನೇ ಅವನೇ
ಯಾವ ಹಸದ ಕೂತಾಗ ನಾ ಅವಂಗ ಅನ್ನ ನೀಡ್ತಾನತ್ತಾನ ಅವನೇ ಭಗವಂತ.
ಅವನೇ.
ಮತ್ತೊಬ್ಬರ ಆಸ್ತಿ ಹೊಡೆದ ನಾವು ಸಾವುಕಾರಿಕೆ ಆಗ್ಬೇಕಂದ್ರ ಅವ ಪರಮಾತ್ಮ ಆಗಂಗಿಲ್ಲ, ಅವ ರಾವಣ ಆಗ್ತಾನ ಜಗತ್ತಿನೊಳಗ.
ಮತ್ತಿಟ್ಟು ಬೇಕನವ
ಸಾಕಂದ ಅವ ಸಾವುಕಾರ.
ಮತ್ತೊಬ್ಬರು ಸ್ವಾಧೀನ
ಮತ್ತೊಬ್ಬರ ಸ್ವಾಧೀನದಾಗ ಇದ್ದವ ಹೆಂಗ ನೀ ಸ್ವಂತ ರಾಜಕೀಯ ಆಳ್ತಿ, ಸ್ವಂತ ಕಾರ್ಬಾರ್ ಇಲ್ಲಿ ನಿಂದಿ ಮತ್ತೊಬ್ರು ಹೇಳ್ದಂಗ ಆಡೋದೈತಿ.
ಇಲ್ಲ. ಎದಕ್ಕೆ ಅನ್ಬೇಕು ಪರಮಾತ್ಮ? ಭಾವಚಿತ್ರ ನೋಡೋಣ.
ಹಾ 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 ಹಾ
ಅಲ್ಲವ ಪರಮಾತ್ಮ ಅಲ್ಲ.
ಹತ್
ಅದಕ್ಕೆ ನಿಮ್ಮವ್ರು ಹೇಳ್ತಾರ, ಎಂತಿರುವುದ ಪರವಸ್ತು ಎದಕ್ಕನವ ನೀನು?
ಏನತ್ತ? ಹತ್
ಕರಿದು ಬೀಳುದಲ್ಲ, ಕರಕ ಸಿಗುವವನಲ್ಲ, ತುಂಬಿರುವುದು ಜಗವಲ್ಲ ಅಂತ ಎಲ್ಲಿ ಹುಡುಕ್ಯಾಡ ಸಿಗ್ತಾನನು? ಹೆಂಗದಾನಂತ ಒಂದೇ ಮೊದಲೇ ಪಾಯಿಂಟ್ ಕೇಳಿವಿ ನಾವು.
ಹೌದಲ್ಲ?
ಮತ್ತೆ ಹೇಳ್ತಾರ ಪರಮಾತ್ಮ ನೀನೆ ಜೀವಾತ್ಮ ನಾನ್. ಯಾಕ ಎಲ್ಲ ನಿನ್ನ ಪರಮಾತ್ಮ?
ಅಲ್ಲ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ.
ಎದಕ್ಕೆ ಪರಮಾತ್ಮ? ಪರರಾತ್ಮ, ಮತ್ತೊಬ್ಬರು ಸ್ವಾಧೀನ.
ಪರಮಾತ್ಮ ಅದು ಹಂಗಿಲ್ಲಪ್ಪ.
ಹಾ
ಪರಮಾತ್ಮ ಆಗ್ಬೇಕಾದ್ರ ಮನುಷ್ಯನ ಭಾವನಾಗಳದಾವ.
ಹಾ
ಪರರ ಆತ್ಮ ತನ್ನ ಆತ್ಮದಂತೆ ಯಾವ ತಿಳಿದ ನಡಿತಾನ ಅವನೇ ಪರಮಾತ್ಮ.
ಅವನೇ ಪರಮಾತ್ಮ, ಮತ್ತೊಬ್ಬರ ಕಣ್ಣು ಇರುವರ್ಬೇಕು.
ಮತ್ತೊಬ್ಬನ ಕಷ್ಟ ನನ್ನ ಕಷ್ಟ ಯಾವ ತಿಳಿತಾನ ತಿಳಿದ ನಡಿತಾನ ಅವನೇ ದೇವ್ರ.
ಅವನೇ ಅವನೇ
ಯಾವ ಹಸದ ಕೂತಾಗ ನಾ ಅವಂಗ ಅನ್ನ ನೀಡ್ತಾನತ್ತಾನ ಅವನೇ ಭಗವಂತ.
ಅವನೇ.
ಮತ್ತೊಬ್ಬರ ಆಸ್ತಿ ಹೊಡೆದ ನಾವು ಸಾವುಕಾರಿಕೆ ಆಗ್ಬೇಕಂದ್ರ ಅವ ಪರಮಾತ್ಮ ಆಗಂಗಿಲ್ಲ, ಅವ ರಾವಣ ಆಗ್ತಾನ ಜಗತ್ತಿನೊಳಗ.
ಮತ್ತಿಟ್ಟು ಬೇಕನವ
ಸಾಕಂದವ್ ಸಾವುಕಾರ, ಬೇಕಂದವ್ ಬಿಕಾರಿ ಅಂತ ಹೇಳ್ಯಾರ.
ಬಿಕಾರಿ, ಏನ್ ಬಿಕಾರಿ ಖರೆ ಅದ.
ಹಾ, ಅದಕ್ಕ ನಿನಗೆ ಇನ್ನೊಂದು ಮಾತು ಹೇಳ್ತಾನೆ ಕೇಳು. ಇದು ಅಲ್ಲದ ಏನ್ ಹೇಳ್ದಿ? ಜೀವಾತ್ಮ ನೀನೇ, ಪರಮಾತ್ಮ ನೀನೇ.
ಹೌದು
ಪರ ಜೀವಾತ್ಮ ಅಂದ್ರ ಗಂಡ, ಶರೀರ ಅಂದ್ರ ಹೆಣ್ಣ.
ಹೌದು, ಖರೆ ಐತಲ್ಲ.
ಜರಾ ಸಂಶಯ ಬರ್ತದ್ರಿ ಲಕ್ಷ್ಮಣ, ನಿನ್ನ ಒಳಗಿರುದು ಜೀವಾತ್ಮನೂ ಗಂಡೆ, ನನ್ನ ಒಳಗಿರೋ ಜೀವಾತ್ಮನೂ ಗಂಡ.
ಹೆಂಗ್ರಿ? ಹೌದಲ್ಲ, ಗಂಡ ಐತ್ರಲ್ಲ.
ನೀ ಮಾತಾಡೋ ಲಾಕ್ ಲೆಕ್ಕ ಬರ್ಲಾತಿತ್ತಿದ.
ಹೌದು ಹೌದು
ಜೀವಾತ್ಮ ಅಂದ್ರ ಗಂಡ, ನಿನ್ನಲ್ಲಿರೋ ಜೀವಾತ್ಮನೂ ಗಂಡ, ನನ್ನಲ್ಲಿರೋ ಜೀವಾತ್ಮನೂ ಗಂಡ.
ಹೌದು, ಗಂಡರ್ಲೆ.
ಮ ಎರಡೂ ಗಂಡ ಅದು ಅಂದ್ರ ಎರಡಕ್ಕೂ ಲಗ್ನ ಮಾಡಿ ಮಕ್ಕಳ ಹೆಂಗ ಮಾಡೋದು?
ಹಾ
ಇದು ಚಿಂತೆ ಬಿದ್ದದರಿ ನನಗ. ಮ ನಿನ್ನಲ್ಲಿದು ಗಂಡ, ನನ್ನಲ್ಲಿದು ಗಂಡ, ಎರಡು ಗಂಡ ಆದುಲ್ಲ.
ಅದಕ್ಕೆ ಇಲ್ಲೇ ಅದಕ್ಕೆ ಇಲ್ಲೇ ಒಂದು ಅಕ್ಕ ಮಾದೆ ಒಂದು ವಚನದಾಗ ಏನ್ ಹೇಳ್ತಾಳ?
ಅದಕ್ಕೆ ಏನ್ ಹೇಳ್ತಾರಪ್ಪ?
ಅಕ್ಕ ಮಾದೆ ಒಂದು ವಚನ ಸಾಹಿತ್ಯದಾಗ ಹೇಳ್ತಾಳ, ಆ ಕುಚಗಳ ಕಂಡರೆ ಹೆಂಗ ಸಂಭುವರಯ್ಯ,
ಹೌದು ಬಾ,
ಕುಚಗಳ ಕಂಡರೆ ಹೆಂಗ ಸಂಭುವರಯ್ಯ,
ಹೌದು ಹೌದು
ಗಡ್ಡ ಮೀಸೆಗಳ ಕಂಡರೆ ಗಂಡ ಸಂಭುವರಯ್ಯ, ಗಂಡ ಸಂಭುವರಯ್ಯ.
ಹೌದು.
ಇದರೊಳಗ ಇರುವಂತ ಆತ್ಮರ ಮನ,
ಏನು ಮಾಡ್ತಿದ್ದ?
ಇದರೊಳಗ ಇರುವಂತ ಆತ್ಮರ ಮನ ಗಂಡಿರುವನೋ ಹೆಣ್ಣಿರುವನೋ ನಿಜ ಮಲ್ಲಿಕಾರ್ಜುನ, ಗಂಡಿರುವನೋ ಹೆಣ್ಣಿರುವ ಅನು ಅನು ಕೇಳು ನೀನು.
ಏನ್ ಮಾಡ್ತಿದ್ದ? ಹಾ ಸ್ವಾನು ಇಂಥ ಒಂದ್ರಿ
ಅದಕ್ಕ
ನಮ್ಮ ಅಕ್ಕಮಾದೇವನಿ ಅಂತಾಳ,
ಒಳಗಿರೋ ಜೀವಾತ್ಮ ಏನ ಗಂಡ ಐತೋ ಏನ ಹೆಣ್ಣೈತೋ?
ಗಂಡಂತೀಯ ಗಂಡಲ್ಲ, ಹೌದು ಅಲ್ಲ ಗಂಡಂತೀಯ, ಹೌದು.
ಮೈ ಹೆಣ್ಣಿನಲ್ಲಿ ಜೀವ ಐತಿ, ಅದೇನ ಗಂಡ ಐತೋ ಹೆಣ್ಣೈತೋ? ಗಂಡ ಐತಿ ಅಂದೆ ಅಂದ್ರ ಮೈ ಎರಡು ನಿನ್ನಲ್ಲಿರೋದು ಗಂಡ ಆತ, ನನ್ನಲ್ಲಿರೋದು ಗಂಡ ಆತ. ಮತ್ ಮುಂದೆ ಸೋಪಾನ ಪದ ಹಾಡೋದು ಹೆಂಗ?
ಯಾರ ಮುಂದ ಯಾರ ಮುಂದೆ ಹಾಡೋದು?
ಇಲ್ಲ ತೋಳ್ನೂರು ಕಮಿಟಿ ಅವ್ರ ಮುಂದೆ ಹಾಡೋದು.
ಅಲ್ಲಿ ಹಾಡೋದು ಕೂತ್ಕೊಂಡಿರಿ ಹೋಗಿ
ಹಾ, ನಮ್ಮ ಲಕ್ಷ್ಮೀಪುತ್ರ ಅವ್ರ ಮುಂದೆ ಹಾಡೋದದ, ಇನ್ನು ಅವ್ರನ್ನ ಬಿಟ್ಟು ಎಲ್ಲಿ ಹಾಡ್ತಿ?
ಹಿಂಗ ದಗದ.
ಅದಕ್ಕ ಅವರು ಹೇಳಕತ್ಯಾರಿ ಎಲ್ಲ ನನ್ನಿಂದ ಆಗೈತೈತಿ ಹೇಳತ್ಯಾರಂದ್ರ ನಡಿಲಿ ಸಣ್ಣ.
ಏನಂತ ಏನಾಗದ ಇವನಿಂದ? ಏನೂ ಆಗಿಲ್ಲ. ಹೋಗ್ರಿ.
ದೇವ್ರನ್ನು ಸ್ವಾರಸ್ಯ ಮಾರ್ಗದ ಮಾ ಏ ಪೂರ್ಣ ಭಾವ ಯಾವ ಏ ದೇವರಿದ್ದ ನಮಗೇನ ಸ್ವಾರ್ಥಕ ಧೈರ್ಯ ಗೂಡ ಗೆಳತ ನಾಳೆ ಚಾತ್ಯಾನ. ಅತಿ ಪ್ರೇಮ ಅವನು ಯಾರ ಮೇಲೆ ಇರತಾನೋ, ಅತಿ ಪ್ರೇಮ ಅವನು ಯಾರ ಮೇಲೆ ಇರತಾನ. ಅತಿ ಪ್ರೇಮ ಅವ ಯಾರ ಮೇಲೆ ಇರತಾನೋ ಏ ತಿಳಿಸಿ ಹೇಳಬೇಕಪ್ಪ ನೀನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಇಲ್ಲದಂಗ ವಿಶ್ವಾಸ ನಮಗೆ ಈ ಗಂಡ ಹಾಡವ್ರ ವಿಶ್ವಾಸ, ಈ ಕಣದಳದ ಅವನ ವಿಶ್ವಾಸ. ಒಳ್ಳೆ ದೇವ್ರ ದೇವ್ರ ಅಂತ ಕಿರಿಕಿರಿ
ಹಚ್ಚಿಕೊಂಡ ಗೋಟಿಯ
ಬಳಿ ಸರಸಿ ಬಡದೇವ ನಿನ್ನ ನ್ಯಾತಿಯ.
ನಿಮ್ಮ ಗಾಗಿಯಾಗ ಗಾಗಿಯಾಗ
ನಿಮ್ಮ ದೇವರ ಬೆಳಕ ಬಾಳ
ಬಾಳವಾತಿ ಬಾಳವಾತಿ ಹೇಳತೀನಿ ವಾತಿಯ
ಬಾಳ ದಿಮಾಕ ಮಾಡಿ ಮಾಡಿ
ಯಾತಿಯಾಗಿಯಾಗ
ಕಂದ ಕಾಸಿಮನ ಅನಂತ ವಂದನೆಗಳು. ಸವಾಲ್ ಮಾಡಿ ನಿನ್ನ ಕೇಳಾರ ಈಗ ಹೇಳೋ ಅವ್ರ ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ.